ನೀವು ನೋಡ್ತಾ ಇದ್ದೀರಾ C B T Kannada T V.
Keragodu Hanuma ಧ್ವಜ ವಿವಾದ ಪ್ರಕರಣ. ವಿವಾದದಿಂದ ಹಿಂದೆ ಸರಿದ ಅರ್ಜಿದಾರರು. ಅಭಿವೃದ್ಧಿಗಾಗಿ ಹನುಮ ಧ್ವಜ ಪ್ರಕರಣ ಕೈಬಿಡಲು ಮನವಿ. ಶಾಸಕರ ವಿರುದ್ಧ ತೊಡೆ ತಟ್ಟಿದವರಿಂದಲೇ ಶಾಸಕರಿಗೆ ಬೆಂಬಲ. ತಾರ್ಕಿಕ ಅಂತ್ಯಕ್ಕೆ ಮುನ್ನುಡಿ ಬರೆದ ಕೆರಗೋಡು ಗ್ರಾಮಸ್ಥರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹನುಮ ಧ್ವಜ ವಿವಾದ ಆರಂಭ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹನುಮ ಧ್ವಜ ವಿವಾದ ಆರಂಭ. ಧ್ವಜ ಬಿಟ್ಟು ಅಭಿವೃದ್ಧಿಯ ಹಿಂದೆ ನಡೆದ ಗ್ರಾಮಸ್ಥರು.
ಅಂಶ ಇವತ್ತು ಪ್ರಸ್ತುತ ನಾನು ಹೇಳಲಿಕ್ಕೆ ಹೊರಟಿರೋ ತಮಗೇನಂತಂದರೆ, ನಮ್ಮ ಒಂದು ಕೆರಗೋಡು ಭಾಗದಲ್ಲಿ ಅಭಿವೃದ್ಧಿ ಕುಂಠಿತ ಕಳೆದ ಇಪ್ಪತ್ತೈದು ವರ್ಷಗಳಿಂದ. ಯಾರೇ ಅಧಿಕಾರಕ್ಕೆ ಬಂದರೂ ಮೇಲ್ಮಟ್ಟದ ಸರ್ಕಾರಗಳು ಬರ್ತಿರಲಿಲ್ಲ. ನಮ್ಮ ಭಾಗದ ಕಾರ್ಯಕ್ರಮಗಳಿಂದ ಒಂದು ಅನುಷ್ಠಾನಕ್ಕೆ ತರಲಿಕ್ಕೆ ಅವ್ರಿಗೂ ಪಾಪ ಹಲವಾರು ತಡೆಗೋಡೆಗಳ ಅಡೆತಡೆಗಳಿರ್ತಿದ್ದವು. ಇವತ್ತು ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ, ನಮ್ಮಲ್ಲೇ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಅವರು ನಮ್ಮ ಭಾಗಕ್ಕೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮನ್ನು ಕರೆದು ಮಾತಾಡಿದ್ದಾರೆ. ಕೆರಗೋಡಿನ ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯತಿನ ಪುರಸಭೆ ಮಾಡ್ತೀನಿ ಅಂತೇಳಿ, ಕೆರಗೋಡಿನ ತಾಲೂಕಿಗೆ ಒಂದು ಪ್ರಪೋಸಲ್ ಕೊಡುವ ಗೌರ್ಮೆಂಟ್ಗೆ ಅಂತೇಳಿ, ಇಂಥ ಒಂದು ವಿಚಾರಗಳು ಬಂದಾಗ ನಾವು ಎಲ್ಲವನ್ನೂ ಬದಿಗಿಟ್ಟು ಅಭಿವೃದ್ಧಿಯನ್ನು ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಶಾಸಕರ ನಡೆನ ನಾನು ಸ್ವಾಗತಿಸ್ತಾ ಶಾಸಕರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಆ ಒಂದು ಮಾಹಿತಿ ಮೊದಲನೇದಾಗಿ. ಇನ್ನೊಂದೇನಪ್ಪ ಅಂತಂದರೆ, ಈಗ ನಮ್ಮಲ್ಲಿ ಎಷ್ಟೋ ಕನೆಕ್ಟಿವಿಟಿ ರಸ್ತೆಗಳಿಲ್ಲ, ಇರಿಗೇಷನ್ ಚಾನಲ್ಗಳಿಂದ ನಮಗೆ ಲಾಸ್ಟ್ ಡಿಸೈನ್ಗಳಿಗೆ ನೀರಾವರಿ ಕಾಲುವೆಗಳಿಲ್ಲ. ಇಂಥ ಒಂದಲ್ಲ ಹತ್ತಾರು ಸಮಸ್ಯೆಗಳು ಕೆರಗೋಡು ಭಾಗದಲ್ಲಿ ಇನ್ನೂ ಸಾಕಷ್ಟಿದೆ. ಇಲ್ಲಿ ಮೊದಲನೇದಾಗಿ ಏನು ಅಂತಂದರೆ, ಅಧಿಕಾರಿಗಳ ಲೋಪ ಇಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆರಗೋಡು ಹನುಮಧ್ವಜದ ವಿಚಾರ ಸುದ್ದಿಯಾಗಲಿಕ್ಕೆ ಕಾರಣ ಆಯಿತು. ಹಂಗಾಗಿ ಏನು ನಮ್ಮ ಶಾಸಕರ ನಡೆ ಯಾವುದೇ ಜಾತಿ ಮತ್ತು ಧರ್ಮದ ವಿರುದ್ಧವಾಗಿಲ್ಲ. ಅವರು ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ, ಜಾತ್ಯತೀತತೆಯಿಂದ ಅವರ ನಡವಳಿಕೆ ಇದೆ. ಹಂಗಾಗಿ ನಾವು ಅಭಿವೃದ್ಧಿ ಮಾಡಿಸ್ಕೊಳ್ಬೇಕು, ಗೌರವಾನ್ವಿತ ಶಾಸಕರ ಮುಖಾಂತರ ನಮ್ಮ ಭಾಗದ ಜನಕ್ಕೆ ಎಲ್ಲೋ ಒಂದು ಕಡೆ ಡೆವಲಪ್ಮೆಂಟ್ ಆಗಬೇಕು. ಅದನ್ನು ಮನಗಂಡು ನಾವು ಶಾಸಕರ ನಡೆನ ಸ್ವಾಗತ ಮಾಡ್ತಾ ಅವ್ರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥದ್ದನ್ನ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಆ ಮೂಲಕ ಏನು ಇಂಥ ಒಂದು ದೊಡ್ಡ ಪ್ರಮಾಣದ ಸುದ್ದಿಯಾಗಿತ್ತು, ಸಾರ್ವಜನಿಕರು ಇದನ್ನು ನೋಡಬೇಕಾದಂಥ ಹಿತದೃಷ್ಟಿಯಿಂದ ತಮ್ಮ ಮುಖಾಂತರ ಸಾರ್ವಜನಿಕರು ಮಾಹಿತಿ ಕೊಡುವಂಥ ಕಾರಣಕ್ಕಾಗಿ ನಾವು ಈ ಮಾಧ್ಯಮ ಗೋಷ್ಠಿ ಕರೆದಿದ್ದೀವಿ. ದಯವಿಟ್ಟು ಅಭಿವೃದ್ಧಿ ಮುಖ್ಯನೇ ಹೊರತು ಇನ್ನು ಉಳಿದು ಎಲ್ಲವೂ ನಗಣ್ಯ. ಹಲವಾರು ಲೋಪದೋಷಗಳಾಯಿತು ಏನೇನೋ ಕೆರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮಟ್ಟದಲ್ಲಿ, ಅವೆಲ್ಲನೂ ಬಿಟ್ಟು ಅಭಿವೃದ್ಧಿ ಮಾಡಿಸ್ಕೊಳ್ಳುವ, ಸಾರ್ವಜನಿಕರು ಮಾನಸಿಕವಾಗಿ ಮನಸ್ಸುಗಳು ಬದಲಾಗಬೇಕು, ಸಾರ್ವಜನಿಕರು ಅಭಿವೃದ್ಧಿ ಬಗ್ಗೆ ಆಲೋಚನೆ ಕೊಡಬೇಕು. ಮಾನ್ಯ ಶಾಸಕರ ಹತ್ರ ಎಲ್ಲ ಒಂದು ಕಡೆ ಅಭಿವೃದ್ಧಿ ಕೆಲಸಗಳು ಮಾಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಸಾರ್ವಜನಿಕರು ಮುಂದಾಗಬೇಕು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಿಗೊಂದು ಕರೆ ಕೊಡ್ತೀನಿ.